ಮಿತ್ರರೇ ನಮಸ್ಕಾರ. ಮಿತ್ರರೇ, ಈ ಬಾರಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ ನಿಜ. ಆದರೆ ಅವರ ಬಳಿಯಲ್ಲಿ ಹಿಂದಿದ್ದಷ್ಟು ನಂಬರ್ ಇಲ್ಲ. ಹೀಗಾಗಿ ಕಾಂಗ್ರೆಸ್ ಏನಾದರೂ ಮಾಡಿ ನರೇಂದ್ರ ಮೋದಿ ಅವರ ಸರ್ಕಾರದ ಜುಟ್ಟನ್ನು ಸ್ವಲ್ಪವಾದರೂ ಹಿಡಿದುಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಲೇ ಇದೆ. ಒಂದಾದ ನಂತರ ಒಂದು ಪ್ರಯತ್ನ. ಈಗ ಅಂತಿಮವಾಗಿ ಅವರೊಂದು ಪ್ರಯತ್ನ ಮಾಡಿದ್ರು, ಅದೇ ಡೆಪ್ಯೂಟಿ ಸ್ಪೀಕರ್ ಹುದ್ದೆ. ಮಿತ್ರರೇ, ಇದು ತುಂಬಾ ಕ್ರೂಷಿಯಲ್ ಆಗುತ್ತೆ. ಇದೊಂದು ಹುದ್ದೆ ನಮಗೆ ಸಿಕ್ಕಿಬಿಟ್ರೆ ಸಾಕು, ಮೋದಿ ಸರ್ಕಾರದ ಜುಟ್ಟು ನಮ್ಮ ಕೈಗೆ ಸಿಕ್ಕಿದಾಗ ಆಗತ್ತೆ, ನಾವು ಬೇಕಾದಾಗ ಆಟ ಆಡಿಸಬಹುದು. ಇದು ಕಾಂಗ್ರೆಸ್ನ ಉದ್ದೇಶ ಆಗಿತ್ತು. ಆದರೆ ನರೇಂದ್ರ ಮೋದಿಯವರು ಯಾವುದಕ್ಕೂ ಬಗ್ಗದಂತೆ ಕಾಣ್ತಾ ಇದೆ. ಒಂದು ಕ್ಷಣವೂ ನಾವು ಯಾಮಾರೋದಿಲ್ಲ, ನಮಗೆ ಸರ್ಕಾರ ನಡೆಸೋದು ಬಹಳ ಚೆನ್ನಾಗಿ ಗೊತ್ತು ಅಂತ ನರೇಂದ್ರ ಮೋದಿಯವರು ಮತ್ತೆ ಸಂದೇಶ ಕಳುಹಿಸಿದ್ದಾರೆ. ಕಾಂಗ್ರೆಸ್ ಏನು ಪ್ಲಾನ್ ಮಾಡ್ತು? ಆರಂಭದಲ್ಲಿ ಚುನಾವಣಾ ಫಲಿತಾಂಶ ಬಂದ ತಕ್ಷಣವೇ NDA ಮಿತ್ರ ಪಕ್ಷಗಳನ್ನು ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತು. BJPಗೆ ಬಹುಮತ ಬಂದಿಲ್ಲ. ಹೀಗಾಗಿ NDA ಮಿತ್ರ ಪಕ್ಷಗಳನ್ನೆಲ್ಲ ಗುಡ್ಡೆ ಹಾಕ್ಕೊಂಡು ನಾವೇನಾದರೂ ಆಗಿ ಸ್ವಲ್ಪ ದಿನವಾದರೂ ಪ್ರಧಾನಮಂತ್ರಿ ಆಗ್ಬಿಡೋಣ, ಇದೊಂದು ಪ್ರಯತ್ನಕ್ಕೆ ಕಾಂಗ್ರೆಸ್ ತೆರೆಮರೆಯಲ್ಲಿ ಸಾಕಷ್ಟು ಕಸರತ್ತು ಮಾಡಿತ್ತು. ಆದರೆ ಮಿತ್ರರೇ, ಅದು ಸಾಧ್ಯ ಆಗಿಲ್ಲ. ನರೇಂದ್ರ ಮೋದಿ ಅವರ ಬಳಿಯಲ್ಲಿ 240 ಸೀಟಿದೆ. ಅವರನ್ನು ಬಿಟ್ಟು ಹೋಗೋದಕ್ಕೆ ಮಿತ್ರ ಪಕ್ಷಗಳು ರೆಡಿಯಾಗಿಲ್ಲ. ಅದಾದ ನಂತರ ಕಾಂಗ್ರೆಸ್ ಸುಮ್ಮನಾಯಿತು. ನರೇಂದ್ರ ಮೋದಿ ಅವರಿಗೆ ಜನಾದೇಶ ಇಲ್ಲ, ಆದರೂ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ ಅಂತ ಅನೇಕ ಕಡೆ ಹೇಳಲಾಯಿತು. ಕಾಂಗ್ರೆಸ್ ನಾಯಕರು ಇದ್ರ ಬಗ್ಗೆ ಪ್ರಚಾರ ಮಾಡಿದ್ರು. ಆನಂತರ ಮಿತ್ರರೇ, ಕಾಂಗ್ರೆಸ್ ಇನ್ನೊಂದು ದಾಳ ಉರುಳಿಸ್ತು. ಯಾಕೆಂದ್ರೆ ಕಾಂಗ್ರೆಸ್ನ ಸಂಸದ 8 ಬಾರಿ ಗೆದ್ದವರಿದ್ದಾರೆ. ಹೀಗಾಗಿ ನಮ್ಮ ಸಂಸದರನ್ನೇ ಪ್ರೋ ಟೈಮ್ ಸ್ಪೀಕರ್ ಮಾಡ್ತಾರೆ, ಹಂಗಾಮಿ ಸ್ಪೀಕರ್ ಆಗಿ ಕಾಂಗ್ರೆಸ್ನ ಸಂಸದ ಆಯ್ಕೆ ಆಗ್ತಾನೆ ಅಂತ ಕಾಂಗ್ರೆಸ್ ನಂಬಿಕೊಂಡಿತ್ತು. ಆದರೆ ನರೇಂದ್ರ ಮೋದಿ ಅವರು ಇದಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ. ಯಾಕೆಂದ್ರೆ ಅಲ್ಲೇನೋ ಅನಗತ್ಯವಾಗಿ ಒಂದಷ್ಟು ಚರ್ಚೆ ಉದ್ಭವ ಆಗುತ್ತೆ, ಇದರಿಂದ ಆಗೋದೇನೂ ಇರಲಿಲ್ಲ. ಒಂದು ವೇಳೆ ಕಾಂಗ್ರೆಸ್ನ ಸಂಸದ ಹಂಗಾಮಿ ಸ್ಪೀಕರ್ ಆಯ್ಕೆಯಾಗಿದ್ರೆ ಅದೊಂದು ಅವರಿಗೆ ಗೌರವ ಕೊಟ್ಟಾಗ ಆಗ್ತಿತ್ತು, ಬಿಟ್ರೆ ಏನೋ ದೊಡ್ಡ ಮಟ್ಟದಲ್ಲಿ ಏನೂ ಆಗ್ತಾ ಇರಲಿಲ್ಲ. BJPಗೆ ಏನೋ ದೊಡ್ಡ ಡ್ಯಾಮೇಜ್ ಆಗುತ್ತೆ, ಸರ್ಕಾರಕ್ಕೇನೋ ತೊಂದರೆ ಆಗುತ್ತೆ, ಹಾಗೇನೂ ಆಗ್ತಾ ಇರಲಿಲ್ಲ. ಆದರೆ ಮಿತ್ರರೇ, ಅಲ್ಲೇನೋ ಒಂದಷ್ಟು ಎಡವಟ್ಟುಗಳಿಗೆ ಕಾರಣ ಆಗಬಹುದಿತ್ತು, ಮುಜುಗರದ ಸನ್ನಿವೇಶಗಳು ಎದುರಾಗಬಹುದಿತ್ತು. ಈಗ ಒಂದು ಆರ್ಡರ್ ಇರುತ್ತಪ್ಪ, ಇಂತಿಂಥವ್ರು ಮೊದಲಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸಬಹುದು, ಇಂಥವ್ರು ನೆಕ್ಸ್ಟು, ನರೇಂದ್ರ ಮೋದಿಯವರು ಫಸ್ಟು, ಹೀಗೆ ಬೇಕಾದಷ್ಟು ಒಂದು ಆರ್ಡರನ್ನು ರೆಡಿ ಮಾಡೋದು, ಇದೆಲ್ಲ ಸ್ಪೀಕರ್ ವಿವೇಚನೆಗೆ ಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಸ್ಪೀಕರ್ ಆಟ ಆಡಿ ಸರ್ಕಾರಕ್ಕೆ ಮುಜುಗರ ತರುವಂತಹ ಸನ್ನಿವೇಶಗಳು ಎದುರಾಗಬಹುದಿತ್ತು. ಇದಕ್ಕೂ ನರೇಂದ್ರ ಮೋದಿ ಅವರು ಅವಕಾಶ ಕೊಟ್ಟಿಲ್ಲ. 7 ಬಾರಿ ಗೆದ್ದಿದ್ದಂತಹ ಭರ್ತೃಹರಿ ಮಹತಾಬ್ ಅವರನ್ನ ಹಂಗಾಮಿ ಸ್ಪೀಕರ್ ಆಗಿ ಆಯ್ಕೆ ಮಾಡಲಾಯಿತು. ಮಿತ್ರರೇ, ಕಾಂಗ್ರೆಸ್ ಆಗ್ಲೂ ಕೂಡ ಸುಮ್ಮನಾಗಲಿಲ್ಲ. ಅಂತಿಮವಾಗಿ ಅವರೊಂದು ದಾಳ ಉರುಳಿಸಿದ್ರು. ಅದೇನು? Deputy speaker. ಏನಾದರೂ ಆಗಲಿ ನಮಗೆ deputy speaker ಹುದ್ದೆ ಸಿಗಬೇಕು. ಮಿತ್ರರೇ, ಈ ಹುದ್ದೆ ತುಂಬಾ ನಿರ್ಣಾಯಕವಾಗುತ್ತೆ. ಲೋಕಸಭೆಯಲ್ಲಿ ಸ್ಪೀಕರ್ಗೆ ಎಷ್ಟು ಮಹತ್ವ ಇದೆಯೋ ಡೆಪ್ಯೂಟಿ ಸ್ಪೀಕರ್ಗೂ ಕೂಡ ಅಷ್ಟೇ ಮಹತ್ವ ಇದೆ. ಸರ್ಕಾರವನ್ನು ಅಲ್ಲಾಡಿಸುವಂತಹ ಕೆಪಾಸಿಟಿ ಕೂಡ ಡೆಪ್ಯೂಟಿ ಸ್ಪೀಕರ್ಗೆ ಇದೆ. ಹಾಗಾದ್ರೆ ಕಾಂಗ್ರೆಸ್ ಯಾಕೋಸ್ಕರವಾಗಿ ಆ ಯತ್ನವನ್ನು ಮಾಡಿತ್ತು? ಕಾಂಗ್ರೆಸ್ ಮಾಡಿದ್ದೇನಾದರೂ ತಪ್ಪಾ ಅಥವಾ BJP ಕೊಡದೇ ಇರೋದು ತಪ್ಪಾ? ಈ ಇಡೀ ವಿಚಾರವನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಮಿತ್ರರೇ, ಕಾಂಗ್ರೆಸ್ deputy speaker ಹುದ್ದೆಯನ್ನ ಕೇಳಿದ್ದೂ ತಪ್ಪಲ್ಲ, BJP ಕೊಡದೇ ಇರೋದು ಕೂಡ ತಪ್ಪಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸ್ಪೀಕರ್ ಆಯ್ಕೆ ಸಂಬಂಧಪಟ್ಟಂತೆ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಸಭೆಯಲ್ಲಿ ಓಂ ಬಿರ್ಲಾರನ್ನೇ ಮುಂದುವರಿಸುವಂತಹ ತೀರ್ಮಾನ ಆಯಿತು. ಕಾಂಗ್ರೆಸ್ನವರು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ವೇಣುಗೋಪಾಲ್ ಸೇರಿದಂತೆ ಕೆಲವು ನಾಯಕರು ಭಾಗಿಯಾಗಿದ್ರು. ರಾಜನಾಥ್ ಸಿಂಗ್ ಕಾಂಗ್ರೆಸ್ ಅವ್ರ ಬಳಿಯಲ್ಲಿ ಏನ್ ಕೇಳಿದ್ರು? ಸ್ಪೀಕರ್ ಆಯ್ಕೆ ಸರ್ವಾನುಮತದಿಂದ ಆಗಲಿ, ನೀವು ಇದಕ್ಕೆ ಸಪೋರ್ಟ್ ಮಾಡಿ, ನೀವು ವಿಪಕ್ಷವಾಗಿ ಸ್ಪೀಕರ್ ಆಯ್ಕೆಗೆ ಸಪೋರ್ಟ್ ಮಾಡಿ ಅಂತ ರಾಜನಾಥ್ ಸಿಂಗ್ ಕೇಳಿದ್ರು.
ಆಗ ವೇಣುಗೋಪಾಲ್ ಏನು ಹೇಳಿದ್ರು, ನಾವು ಸ್ಪೀಕರ್ ಆಯ್ಕೆಗೆ ಸಪೋರ್ಟ್ ಮಾಡ್ತೀವಿ, ಅದರಲ್ಲೇನೂ ನಮ್ಮ ವಿರೋಧಾಭಾಸ ಇಲ್ಲ, ಆದರೆ ಇದಕ್ಕೊಂದು ನಮ್ಮ ಷರತ್ತಿದೆ. ಏನದು ಷರತ್ತು? ಡೆಪ್ಯೂಟಿ ಸ್ಪೀಕರ್ ನಮ್ಮವರಾಗಬೇಕು, ಕಾಂಗ್ರೆಸ್ನವರಿಗೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನು ಕೊಡಬೇಕು, ಇದು ಅವರ ಡಿಮ್ಯಾಂಡ್. ಆಗ ರಾಜನಾಥ್ ಸಿಂಗ್ ಮತ್ತೆ ಖರ್ಗೆ ಅವರಿಗೆ ಕೂಡ ಕಾಲ್ ಮಾಡ್ತಾರೆ, ಮತ್ತೆ ಡಿಮ್ಯಾಂಡ್ ಮಾಡ್ತಾರೆ ನಮಗೆ ಬೆಂಬಲ ಕೊಡಿ ಅಂತ. ಖರ್ಗೆ ಅವರು ಕೂಡ ಅದನ್ನೇ ಹೇಳ್ತಾರೆ. ರಾಜನಾಥ್ ಸಿಂಗ್ ನಾನು ಪಕ್ಷದೊಳಗೆ ಚರ್ಚೆ ಮಾಡಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾರೆ. ಆನಂತರ ರಾಜನಾಥ್ ಸಿಂಗ್ ಆಗಲಿ BJPಯವರಾಗಲಿ ಕಾಂಗ್ರೆಸ್ನವರನ್ನ ಸಂಪರ್ಕಿಸುವಂತಹ ಗೋಜಿಗೆ ಹೋಗಲಿಲ್ಲ. bjp ಬಹಳ ಸ್ಪಷ್ಟವಾಗಿ ತೀರ್ಮಾನ ಮಾಡಿತ್ತು, ಯಾವ ಕಾರಣಕ್ಕೂ ಕೂಡ deputy speaker ಹುದ್ದೆಯನ್ನು ವಿಪಕ್ಷಗಳಿಗೆ ಬಿಟ್ಟು ಕೊಡಬಾರ್ದು, ಯಾಕೆಂದರೆ ಈ ಬಾರಿ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಅಂತ. ಕಾಂಗ್ರೆಸ್ ಏನು ಮಾಡ್ತು, ರಾಹುಲ್ ಗಾಂಧಿಯೇ ಘೋಷಣೆ ಮಾಡಿದ್ರು. ಮೋದಿ ಹೇಳಿದ್ರು ಎಲ್ಲದೂ ಕೂಡ ಸಹಮತದಿಂದ ಆಗಬೇಕು ಅಂತ, ಆದರೆ ಅವ್ರಿಗೆ ಸಹಮತ ಬೇಕಾಗಿಲ್ಲ, ನಾವು deputy speaker ಹುದ್ದೆಯನ್ನು ಕೇಳಿದ್ವಿ, ನ್ಯಾಯಸಮ್ಮತವಾಗಿ ಕೇಳಿದ್ವಿ, ಆದರೆ ಮೋದಿಜಿ ಅದನ್ನು ಕೊಡೋದಕ್ಕೆ ಒಪ್ಪಲಿಲ್ಲ, ಹೀಗಾಗಿ ನಾವು ಕೂಡ ಅಭ್ಯರ್ಥಿಯನ್ನು ಹಾಕ್ತಾ ಇದ್ದೀವಿ ಅಂತ ಕಾಂಗ್ರೆಸ್ ಕೂಡ ಸ್ಪೀಕರ್ ಹುದ್ದೆಗೆ ತಮ್ಮ ಅಭ್ಯರ್ಥಿಯನ್ನು ನಿಲ್ಲಿಸ್ತು. ಇದೆಲ್ಲ ಒಂದು ಭಾಗ. ಈಗ deputy speaker ಹುದ್ದೆ ಯಾಕಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ, ಕಾಂಗ್ರೆಸ್ ಯಾಕದನ್ನು ಡಿಮ್ಯಾಂಡ್ ಮಾಡ್ತಾ ಇದೆ, ಇದರ ಬಗ್ಗೆ ಸ್ವಲ್ಪ ಹೇಳಬೇಕಲ್ವಾ? ಲೋಕಸಭೆಯ ಕಂಪ್ಲೀಟ್ ಹಿಡಿತಾ ಇರುವಂತಹದ್ದು ಸಭಾಧ್ಯಕ್ಷರ ಕೈಲಿ. ಲೋಕಸಭೆಯಲ್ಲಿ ಏನು ಪಾಸ್ ಆಗಬೇಕು, ಯಾವ ಬಿಲ್ ಏನಾಗಬೇಕು, ಸಂಸದರ ವಿರುದ್ಧ ಏನು ಕ್ರಮ ಕೈಗೊಳ್ಳಬೇಕು, ಪ್ರತಿಯೊಂದು ನಿರ್ಧಾರ ಕೂಡ ಲೋಕಸಭಾಧ್ಯಕ್ಷರು ತೆಗೆದುಕೊಳ್ತಾರೆ. ಎಷ್ಟರ ಮಟ್ಟಿಗೆ ಅವರು ಪವರ್ಫುಲ್ ಅಂತಂದ್ರೆ ಲೋಕಸಭಾಧ್ಯಕ್ಷರ ತೀರ್ಮಾನವನ್ನು ಸುಪ್ರೀಂ ಕೋರ್ಟ್ ಕೂಡ ಪರಿಶೀಲನೆ ಮಾಡುವ ಹಾಗಿಲ್ಲ. ಅವರೇನೇ ತೀರ್ಪು ಕೊಟ್ಟರೂ ಕೂಡ ಅದೇ ಅಂತಿಮ. ಸಭೆಯ ಒಳಗೆ ಆದಂತಹ ತೀರ್ಪಿಗೆ ಅವರೇ ಯಜಮಾನ, ಅವರೇ ನಿರ್ಣಾಯಕ. ಹೀಗಾಗಿ ಲೋಕಸಭಾಧ್ಯಕ್ಷರ ಹುದ್ದೆಗೆ ಈ ದೇಶದಲ್ಲಿ ಬಹಳ ಮಹತ್ವ ಇದೆ. ಸಾಂವಿಧಾನಿಕವಾಗಿ ದೊಡ್ಡ ಹುದ್ದೆಯನ್ನು ನೀವು ಪಟ್ಟಿ ಮಾಡ್ತಾ ಬಂದ್ರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭಾಧ್ಯಕ್ಷ, deputy speaker, ಆನಂತರ ಪ್ರಧಾನಮಂತ್ರಿ ಬರ್ತಾರೆ. ಸಾಂವಿಧಾನಿಕವಾಗಿ ನೀವು ಪಟ್ಟಿ ಮಾಡ್ತಾ ಬಂದ್ರೆ ಮೇಲ್ನೋಟಕ್ಕೆ ನೋಡಿದ್ರೆ ಪ್ರಧಾನಿಯೇ ದೊಡ್ಡ ಹುದ್ದೆ, ರಾಷ್ಟ್ರಪತಿಗಿಂತಲೂ ಕೂಡ ಹೆಚ್ಚು ಪವರ್ಫುಲ್ ಹುದ್ದೆ ಅಂತಂದ್ರೆ ಪ್ರಧಾನಮಂತ್ರಿ. ಆದರೆ ಸಾಂವಿಧಾನಿಕವಾಗಿ ಶ್ರೇಣಿಯನ್ನ ಮಾಡಿದ್ರೆ ಲೋಕಸಭಾಧ್ಯಕ್ಷರ ಹುದ್ದೆ ಮತ್ತು deputy speaker ಹುದ್ದೆ ಪ್ರಧಾನಮಂತ್ರಿ ಹುದ್ದೆಗಿಂತಲೂ ಮೇಲಿರುತ್ತೆ. ಇನ್ನು ಲೋಕಸಭೆಯಲ್ಲೂ ಕೂಡ ನಂಬರ್ 1 ಪೊಸಿಷನ್ ನಲ್ಲಿ ಲೋಕಸಭಾಧ್ಯಕ್ಷರಿದ್ರೆ ನಂಬರ್ 2 ನಲ್ಲಿ ಬರುವಂತಹದ್ದು ಉಪಸಭಾಧ್ಯಕ್ಷರು ಅಥವಾ deputy speaker. ನರೇಂದ್ರ ಮೋದಿ ಅವರು ಅಂದ್ರೆ ಪ್ರಧಾನಮಂತ್ರಿ ಮೂರನೇ ಸ್ಥಾನಕ್ಕೆ ಬರ್ತಾರೆ, ಅವರು ಸಭಾನಾಯಕನಾಗಿರ್ತಾರೆ, ಅವರ ಸ್ಥಾನ ಮೂರನೇದಾಗಿರುತ್ತೆ. ಹೀಗಾಗಿ deputy speaker ಹುದ್ದೆಗೆ ಬಹಳ ಮಹತ್ವ ಇದೆ. deputy speaker ಅನ್ನ ವಿರೋಧ ಪಕ್ಷದ ಮೊದಲನೇ ಸಾಲಿನ ಮೊದಲನೇ ಕುರ್ಚಿಯಲ್ಲಿ ಕೂರಿಸಲಾಗುತ್ತೆ. ಅವರು ಯಾವುದೇ ಪಕ್ಷದವರಾಗಿರಲಿ, ಆಡಳಿತ ಪಕ್ಷದವರಾಗಿರಲಿ, ವಿಪಕ್ಷದವರಾಗಿರಲಿ, ವಿರೋಧ ಪಕ್ಷದ ಮೊದಲನೇ ಸಾಲಿನಲ್ಲೇ ಕೂರಿಸಲಾಗುತ್ತೆ. ಅಂದ್ರೆ ಅವರಿಗೆ ಫ್ರಂಟ್ ರೋನಲ್ಲೇ ಸ್ಥಾನವನ್ನು ಕಲ್ಪಿಸಲಾಗುತ್ತೆ. ಇನ್ನು ಮಿತ್ರರೇ, ಸಾಮಾನ್ಯವಾಗಿ ಬೇರೆ ಕಡೆ ಏನಾಗುತ್ತೆ, ಸಭಾಧ್ಯಕ್ಷರಿಗೆ ಒಂದು ಅಧಿಕಾರಗಳಿರುತ್ತೆ, ಉಪಸಭಾಧ್ಯಕ್ಷರಿಗೆ ಅಧಿಕಾರದಲ್ಲಿ ಸ್ವಲ್ಪ ಮಿತಿ ಇರುತ್ತೆ. ಆದರೆ ಲೋಕಸಭೆಯಲ್ಲಿ ಹಾಗಿಲ್ಲ. ಸಭಾಧ್ಯಕ್ಷರಿಗೆ ಯಾವ್ಯಾವ ಅಧಿಕಾರ ಇದೆಯೋ ಉಪಸಭಾಧ್ಯಕ್ಷರಿಗೂ ಕೂಡ ಅಷ್ಟೇ ಅಧಿಕಾರ ಇರುತ್ತೆ. ಆದರೆ ಕಾರ್ಯನಿರ್ವಹಿಸೋದು ಯಾವಾಗ? ಸಭಾಧ್ಯಕ್ಷರು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಮಾತ್ರ. ಸಭಾಧ್ಯಕ್ಷರು ಅನುಪಸ್ಥಿತಿಯಲ್ಲಿ ಇವರು ಕಾರ್ಯನಿರ್ವಹಿಸಬಹುದು. ಆದರೆ ಸಭಾಧ್ಯಕ್ಷರಿಗೆ ಯಾವ್ಯಾವ ಅಧಿಕಾರ ಇದೆಯೋ ಎಲ್ಲವುದನ್ನು ಉಪಸಭಾಧ್ಯಕ್ಷರು ಚಲಾಯಿಸಬಹುದು, ಏನ್ ಬೇಕಾದರೂ ತೀರ್ಮಾನ ಕೈಗೊಳ್ಳಬಹುದು. ಇದು ಉಪಸಭಾಧ್ಯಕ್ಷರಿದ್ದಾರೆ, ಈ ತೀರ್ಮಾನ ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಹಾಗೆ ಹೇಳೋದಕ್ಕೆ ಬರೋದಿಲ್ಲ. ಸಭಾಧ್ಯಕ್ಷರು ಈ ಬಿಲ್ಲನ್ನು ಪಾಸ್ ಮಾಡ್ತಾ ಇದ್ರು, ಉಪಸಭಾಧ್ಯಕ್ಷರು ಕೂಡ ಆ ಬಿಲ್ಲನ್ನು ಪಾಸ್ ಮಾಡಬಹುದು. ಸಭಾಧ್ಯಕ್ಷರು ಸರ್ಕಾರದ ವಿರುದ್ಧವಾಗಿ ಈ ನಿರ್ಣಯ ಕೈಗೊಳ್ತಾ ಇದ್ರು, ಇವರು ಕೂಡ ನಿರ್ಣಯ ಕೈಗೊಳ್ಳಬಹುದು. ಎಂಪಿಗಳನ್ನು ಅಮಾನತು ಮಾಡುವ ವಿಚಾರದಲ್ಲೂ ಕೂಡ ಉಪಸಭಾಧ್ಯಕ್ಷರು ಚೇರ್ನಲ್ಲಿದ್ರೆ ಅವರಿಗೂ ಅಷ್ಟೇ ಅಧಿಕಾರ ಇರುತ್ತೆ, ಯಾರನ್ನ ಬೇಕಾದರೂ ಸದನದಿಂದ ಅಮಾನತು ಮಾಡಬಹುದು. ಆ ಅಧಿಕಾರ ಉಪಸಭಾಧ್ಯಕ್ಷರಿಗೂ ಕೂಡ ಇರುತ್ತೆ. ಆದರೆ ಯಾವಾಗ ಇವರು ಕಾರ್ಯನಿರ್ವಹಿಸ್ತಾರೆ? ಒಂದು ವೇಳೆ ಸಭಾಧ್ಯಕ್ಷರೇನಾದರೂ ಡೆತ್ ಆದ್ರೆ, ಅಕಾಲಿಕ ಮರಣ ಆಗತ್ತಪ್ಪ, ಅಂತಹ ಸಂದರ್ಭದಲ್ಲಿ ಉಪಸಭಾಧ್ಯಕ್ಷರಿಗೆ ಪೂರ್ಣ ಅಧಿಕಾರ ಬರುತ್ತೆ. ಎರಡನೇದಾಗಿ ರಜೆ ಹೋಗಿದ್ದಂತಹ ಸಂದರ್ಭದಲ್ಲಿ ಸೆಷನ್ ನಡೀತಾ ಇರುತ್ತೆ, ಆ ಸಂದರ್ಭದಲ್ಲಿ ಲೋಕಸಭಾಧ್ಯಕ್ಷರು ಅನಿವಾರ್ಯ ಕಾರಣದಿಂದ ರಜೆ ಹೋಗ್ತಾರೆ, ಆಗ ಉಪಸಭಾಧ್ಯಕ್ಷರೇ ಸಭೆಯನ್ನು ಮುನ್ನಡೆಸ್ತಾರೆ. ಅನುಪಸ್ಥಿತಿ, ಈಗ ಸಭಾಧ್ಯಕ್ಷರು ಚೇರಿಂದ ಎದ್ದು ಹೋಗಿರ್ತಾರೆ, ಆ ಸಂದರ್ಭದಲ್ಲಿ ಇವರೇ ಸಭೆಯನ್ನು ನಡೆಸ್ತಾರೆ. ಇವರಿಗೆ ಮೊದಲ ಪ್ರಾಶಸ್ತ್ಯವನ್ನು ಕೊಡಲಾಗುತ್ತೆ. ಹೀಗೆ ಉಪಸಭಾಧ್ಯಕ್ಷರಿಗೆ ಕೆಲವೊಂದು ಅವಧಿಯಲ್ಲಿ ಮಾತ್ರ ಅಧಿಕಾರ ಸಿಗುವಂತಹದ್ದು. ಸಿಕ್ಕಂತ ಸಮಯದಲ್ಲಿ ಅವ್ರೇನ್ ಬೇಕಾದ್ರೂ ನಿರ್ಧಾರ ಕೈಗೊಳ್ಳಬಹುದು. ಆದರೆ ಈ ಉಪಸಭಾಧ್ಯಕ್ಷರನ್ನ ನೇಮಿಸಿಕೊಳ್ಬೇಕಾ ಬೇಡವಾ ಅನ್ನುವಂತಹದ್ದು ಸಭಾಧ್ಯಕ್ಷರ ವಿವೇಚನೆಗೆ ಬಿಟ್ಟಿದ್ದು. ಸಭಾಧ್ಯಕ್ಷರು ತೀರ್ಮಾನ ಮಾಡಿದ್ರೆ ಮಾತ್ರ ನೇಮಿಸಿಕೊಳ್ಳಬಹುದು, ಇಲ್ಲದೆ ಹೋದ್ರೆ ನೇಮಕ ಆಗೋದಿಲ್ಲ. ಅದು ಅವರ ಪರಮಾಧಿಕಾರ. ಯಾರು ಸ್ಪೀಕರ್ ಆಗ್ತಾರೋ ಅವರು ನಿರ್ಣಯ ಮಾಡ್ತಾರೆ, ನನ್ನ ಅವಧಿಯಲ್ಲಿ ಉಪಸಭಾಧ್ಯಕ್ಷರು ಬೇಕೋ ಬೇಡವೋ. ಮಿತ್ರರೇ, ಈಗ ಲೋಕಸಭಾ ಚುನಾವಣೆ ನಡೀತಲ್ಲ, ಅದನ್ನು ಸೇರಿದಂತೆ ಈ ದೇಶದಲ್ಲಿ ಒಟ್ಟು 18 ಲೋಕಸಭೆ ಅಸ್ತಿತ್ವಕ್ಕೆ ಬಂದಿದೆ. 18ರ ಪೈಕಿ 16 ಲೋಕಸಭೆಗೆ ಉಪಸಭಾಧ್ಯಕ್ಷರಿದ್ರು. ಆದರೆ 17ನೇ ಲೋಕಸಭೆಗೆ ಮಾತ್ರ ಉಪಾಧ್ಯಕ್ಷರು ಇರಲಿಲ್ಲ. ಅಂದ್ರೆ ನರೇಂದ್ರ ಮೋದಿ ಅವರ 2019ರಿಂದ 24ನೇ ಅವಧಿ ಇತ್ತಲ್ಲ, ಕಳೆದ 5 ವರ್ಷ, ಆ ಅವಧಿಯಲ್ಲಿ om birla ಸಭಾಧ್ಯಕ್ಷರಾಗಿದ್ರು. ಅವರು ಯಾರನ್ನೂ ಕೂಡ ಉಪಸಭಾಧ್ಯಕ್ಷರನ್ನಾಗಿ ನೇಮಿಸಿಕೊಂಡಿರಲಿಲ್ಲ, ಅವರೇ ಸುಪ್ರೀಂ ಆಗಿದ್ರು. 2014ರಿಂದ 2019ರವರೆಗೆ ಸುಮಿತ್ರಾ ಮಹಾಜನ್ ಲೋಕಸಭಾಧ್ಯಕ್ಷರಾಗಿದ್ರಲ್ಲ, ಆ ಸಂದರ್ಭದಲ್ಲಿ ತಂಬಿದೊರೈ ಉಪಸಭಾಧ್ಯಕ್ಷರಾಗಿದ್ರು. ತಂಬಿದೊರೈ AIADMK ನಾಯಕ, ಅವರಿಗೆ ಆ ಸ್ಥಾನಮಾನವನ್ನ ನರೇಂದ್ರ ಮೋದಿ ಸರ್ಕಾರ ಕಲ್ಪಿಸಿತ್ತು. ಮಿತ್ರರೇ, ಲೋಕಸಭೆಯಲ್ಲಿ ಇನ್ನೊಂದು ಸಂಪ್ರದಾಯ ಇತ್ತು. ಅದೇನು ಕೇಳಿದ್ರೆ, ಆಡಳಿತ ಪಕ್ಷದವರು ಸಭಾಧ್ಯಕ್ಷರಾಗ್ತಾರೆ, ವಿರೋಧ ಪಕ್ಷದವರಿಗೆ ಉಪಸಭಾಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಡಲಾಗ್ತಾ ಇತ್ತು. ಇದೇ ನಿಯಮ ಇದೆಯಾ, ಹೀಗೆ ಮಾಡಬೇಕಾ, ಸಂವಿಧಾನದಲ್ಲಿ ಬರೆದಿದೆಯಾ ಕೇಳಿದ್ರೆ ಇಲ್ಲ, ಅದೊಂದು ಅಲಿಖಿತ ನಿಯಮ. ಯಾಕೆ ಹೀಗೆ ಮಾಡಲಾಗತ್ತೆ ಕೇಳಿದ್ರೆ, ಈ ಸದನ ಪಕ್ಷಪಾತಕ್ಕೆ ಒಳಗಾಗಬಾರ್ದು, ನಿಷ್ಪಕ್ಷಪಾತವಾಗಿ ಆಗಬೇಕು. ಹೀಗಾಗಿ ಈ ನಿಯಮವನ್ನು ಅನುಸರಿಸಲಾಗ್ತಾ ಇತ್ತು. ಬಹುತೇಕ ಸಂದರ್ಭದಲ್ಲಿ ಹೀಗಾಗಿದೆ. ಈವರೆಗೆ ಒಟ್ಟು 16 ಉಪಸಭಾಧ್ಯಕ್ಷರನ್ನು ನೇಮಿಸಲಾಗಿದೆ. ಈ ಪೈಕಿ 3 ಉಪಸಭಾಧ್ಯಕ್ಷರು ಮಾತ್ರ ಆಡಳಿತ ಪಕ್ಷದವರೇ ಆಗಿದ್ರು. ಉಳಿದಂತೆ ಬಹುತೇಕ ಸಂದರ್ಭಗಳಲ್ಲಿ ವಿಪಕ್ಷದವರನ್ನೇ ಆ ಸ್ಥಾನ ಕೂರಿಸಲಾಗ್ತಾ ಇತ್ತು. 1952, 62 ಮತ್ತು 71ರಲ್ಲಿ 2 ಬಾರಿ ನೆಹರು, ಒಮ್ಮೆ ಇಂದಿರಾ ಗಾಂಧಿ ಕಾಲದಲ್ಲಿ ಆಡಳಿತ ಪಕ್ಷದವರನ್ನೇ ಉಪಸಭಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ಉಳಿದಂತೆ ವಿಪಕ್ಷದವರಿಗೆ ಆ ಸ್ಥಾನ ಕೊಡಲಾಗಿತ್ತು. ವಾಜಪೇಯಿ ಕಾಲದಲ್ಲೂ ಕೂಡ ವಿಪಕ್ಷದವರಿಗೆ ಆ ಸ್ಥಾನಮಾನವನ್ನು ಕೊಡಲಾಗಿತ್ತು. ವಾಜಪೇಯಿ ಅವರು PM Saeed ಅನ್ನುವಂತಹ ಲಕ್ಷದ್ವೀಪದ ಕಾಂಗ್ರೆಸ್ ಸಂಸದನಿಗೆ ಉಪಸಭಾಧ್ಯಕ್ಷ ಹುದ್ದೆಯನ್ನು ಕೊಟ್ಟಿದ್ರು. ಹಾಗೆ ಮನಮೋಹನ್ ಸಿಂಗ್ ಅವರ 2 ಅವಧಿಯಲ್ಲೂ ಕೂಡ 2009ರಿಂದ 2014ರವರೆಗೆ ಕರಿಯಾ ಮುಂಡಾ BJPಯ ಸಂಸದರಿಗೆ ಆ ಒಂದು ಉಪಸಭಾಧ್ಯಕ್ಷ ಹುದ್ದೆಯನ್ನು ಕೊಟ್ಟಿದ್ರು. ಹಾಗೆ 2004ರಿಂದ 2009ರವರೆಗೆ ಚರಂಜೀತ್ ಸಿಂಗ್ ಶಿರೋಮಣಿ ಅಕಾಲಿ ದಳದ ಸಂಸದ ಅವರಿಗೆ ಆ ಸ್ಥಾನಮಾನವನ್ನು ಕೊಡಲಾಗಿತ್ತು. ಆದರೆ ನರೇಂದ್ರ ಮೋದಿಯವರು 2014ರಲ್ಲೂ ಕೊಟ್ಟಿರಲಿಲ್ಲ, 2019ರಲ್ಲೂ ಕೊಟ್ಟಿಲ್ಲ, ಈಗಲೂ ಕೊಡ್ತಾ ಇಲ್ಲ. 2014ರಲ್ಲಿ ನರೇಂದ್ರ ಮೋದಿ AIADMK ನಾಯಕರಿಗೆ ಕೊಟ್ಟಿದ್ರು. ಇದೊಂದು ದೊಡ್ಡ ರಾಜಕೀಯ ತಂತ್ರ. ಯಾಕೆಂದ್ರೆ AIADMK NDA partner ಪಕ್ಷ. ಆ ಸಂದರ್ಭದಲ್ಲಿ AIADMK ಮತ್ತು BJP ನಡುವೆ ಸ್ವಲ್ಪ ಅಷ್ಟೇನು ತಾಳಮೇಳ ಇರಲಿಲ್ಲ. ಆದರೂ ಕೂಡ ಅವರಿಗೆ ಅತಿ ಹೆಚ್ಚು ಸಂಸದರು ಗೆದ್ದ ಕಾರಣದಿಂದಾಗಿ ಅವರಿಗೊಂದು ಸ್ಥಾನಮಾನ ಕಲ್ಪಿಸಿದ್ರು. ಇನ್ನು ಮಿತ್ರರೇ, 2019ರಲ್ಲಿ ಯಾರೂ ಇರಲಿಲ್ಲ. ಈಗಲೂ ಕೂಡ ನರೇಂದ್ರ ಮೋದಿ ಅವರು ಅದನ್ನು ಕೊಡೋದಕ್ಕೆ ಒಪ್ತಾ ಇಲ್ಲ. ಯಾಕೆ ಮೋದಿ ಹೀಗೆ ಮಾಡ್ತಾ ಇದ್ದಾರೆ?
ಇದಕ್ಕೊಂದು ಕಾರಣ ಇದೆ ಮಿತ್ರರೇ. ಉಪಸಭಾಧ್ಯಕ್ಷರು ಯಾರೇ ಆದರೂ ಕೂಡ ಅವರ ರೋಲ್ ನಿರ್ಣಾಯಕ ಆಗುತ್ತೆ. ಜೊತೆಗೆ ಈಗ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಪೂರ್ಣ ಬಹುಮತ ಇಲ್ಲ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಒಂದು ಆಟ ಆಡೋದಕ್ಕೆ ಅವಕಾಶ ಸಿಕ್ಕಾಗತ್ತೆ. ಈ ಉಪಸಭಾಧ್ಯಕ್ಷರು ಯಾವುದೇ ಪಕ್ಷದವರಾದರೂ ಕೂಡ ಅವರು ಪಕ್ಷಾತೀತವಾಗಿ ನಡೆದುಕೊಳ್ಳಬೇಕು. ಜೊತೆಗೆ ಸರ್ಕಾರದ ಫೇವರ್ ಆಗಿರಬೇಕು. ಸರ್ಕಾರ ಯಾವುದೋ ನಿರ್ಣಯವನ್ನು ಕೈಗೊಳ್ಳುತ್ತಪ್ಪ, ಯಾವುದೋ ಒಂದು ಬಿಲ್ ಇರುತ್ತೆ, ಅದನ್ನು ಪಾಸ್ ಮಾಡುವಂತಹ ಸಂದರ್ಭದಲ್ಲಿ ಅವರು ಇಲ್ಲಪ್ಪ ಸರ್ಕಾರದ ಪರವಾಗಿ ನಾನು ಇರೋದಿಲ್ಲ, ಆ ಬಿಲ್ಲನ್ನು ನಾನು ಬೀಳಿಸ್ಬಿಡ್ತೀನಿ, ಆ ನಿರ್ಣಯ ಕೈಗೊಳ್ಳೋದಿಲ್ಲ. ಕೈಗೊಳ್ಳೋದಕ್ಕೆ ಅಧಿಕಾರ ಇದೆಯಾ? ಇದೆ. ಈಗ ಪರಿಸ್ಥಿತಿ ಬದಲಾಗಿದೆ. ಕಾಂಗ್ರೆಸ್ ಕೇವಲ ರಾಜಕಾರಣಕ್ಕಾಗಿ ರಾಜಕಾರಣ ಮಾಡ್ತಾ ಇದೆ. ಅವರಿಗೆ ದೇಶಕ್ಕಿಂತಲೂ ಕೂಡ ರಾಜಕಾರಣವೇ ಅತಿ ಮುಖ್ಯ ಆಗ್ತಾ ಇದೆ. ಅವರ ನಡವಳಿಕೆಗಳೇ ಆಗಿದೆ ಇತ್ತೀಚಿನ ದಿನಗಳಲ್ಲಿ ನೋಡಿ. ಏನಾದರೂ ಮಾಡಿ ಮೋದಿ ಸರ್ಕಾರವನ್ನು ಪೇಚಿಗೆ ಸಿಲುಕಿಸಬೇಕು, ಅದು ದೇಶದ ಹಿತ ಆಗಿರಲಿ, ಬೇರೆ ಎಲ್ಲ ಸೆಕೆಂಡ್ರಿ, ಮೋದಿ ಸರ್ಕಾರವನ್ನು ಪೇಚಿಗೆ ಸಿಲುಕಿಸಬೇಕು ಅಂತ ಕಾಂಗ್ರೆಸ್ ಹವಣಿಸ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಉಪಸಭಾಧ್ಯಕ್ಷ ಹುದ್ದೆಯನ್ನು ಅವ್ರಿಗೆ ಬಿಟ್ಟು ಕೊಟ್ಟಿದ್ದೆ ಆದರೆ ಸುಮ್ಮನೆ ನಮ್ಮ ಜುಟ್ಟನ್ನು ಅವ್ರ ಕೈ ಕೊಟ್ಟ ಹಾಗಾಗುತ್ತೆ ಅಂತ ನರೇಂದ್ರ ಮೋದಿ ಅವರಿಗೆ ಅನಿಸಿದೆ. ಹೀಗಾಗಿ ಉಪಸಭಾಧ್ಯಕ್ಷ ಹುದ್ದೆಯನ್ನು ಬಿಟ್ಟು ಕೊಡೋದಕ್ಕೆ bjp ಸರ್ಕಾರ ಒಪ್ಪಿಕೊಂಡಿಲ್ಲ. ಉಪಸಭಾಧ್ಯಕ್ಷರನ್ನು ನೇಮಕ ಮಾಡಿಕೊಳ್ಳುತ್ತಾ ಅಥವಾ TDP ಕೊಡುತ್ತಾ, JDU ಕೊಡುತ್ತಾ, ಇತರೆ ಯಾವುದೋ ತನ್ನ ಮಿತ್ರ ಪಕ್ಷಗಳಿಗೆ ಕೊಡುತ್ತಾ. ವಾಜಪೇಯಿ ಅವರು ಲಕ್ಷದ್ವೀಪಕ್ಕೆ ಆ ಸ್ಥಾನಮಾನ ಕೊಟ್ಟಿದ್ರು. ಈ ಬಾರಿಯೂ ಕೂಡ ಕೇಂದ್ರಾಡಳಿತ ಪ್ರದೇಶ ಇರಬಹುದು ಅಥವಾ ನಾರ್ತ್ ಈಸ್ಟ್ ರಾಜ್ಯಗಳಿರಬಹುದು, ಅಂತಹದ್ದಕ್ಕೆ ಸ್ಥಾನಮಾನ ಕೊಡಬಹುದು. ನರೇಂದ್ರ ಮೋದಿ ಅವರು ತಮ್ಮ ಪಕ್ಷದವರಿಗೆ ಕೊಡಬಹುದು ಅಥವಾ ಕೊಡದೆಯೂ ಇರಬಹುದು. ಇಲ್ಲದೆ ಹೋದರೆ NDA ಮಿತ್ರ ಪಕ್ಷಗಳಿಗೆ ಆ ಸ್ಥಾನಮಾನವನ್ನು ಕೊಡಬಹುದು. ಏನು ಬೇಕಾದರೂ ಆಗಬಹುದು. ಕಾಂಗ್ರೆಸ್ ಮತ್ತು INDIA ಕೂಟಕ್ಕೆ ಮಾತ್ರ ಆ ಸ್ಥಾನಮಾನವನ್ನು ಕೊಡೋದಕ್ಕೆ bjp ಸರ್ಕಾರ ಒಪ್ಪಿಲ್ಲ. ಮಿತ್ರರೇ, ಈ ಇಡೀ ಬೆಳವಣಿಗೆಯ ಬಗ್ಗೆ ನಿಮಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ samskarasourabha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.